Taralabalu ಮಠದ ಮೂಲಪುರುಷ ಮರುಳಸಿದ್ಧ ಗುರುವಿಗೂ ಈಗಿನ ಗುರುಗಳಾದ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಗುರುಗಳಿಗೂ ನಮಸ್ಕರಿಸುತ್ತಾ, ಈ ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಆಡಳಿತ ಮಂಡಳಿಯ ವಾಮದೇವಪ್ಪನವರು ಹಾಗೂ ನನ್ನ ಎಲ್ಲ ಸಹೋದ್ಯೋಗಿ ಅತಿಥಿ ಮಿತ್ರರಿಗೂ ಕೂಡ ನಾನು ನಮಸ್ಕರಿಸ್ತಾ, ಮಕ್ಕಳೇ ನೋಡಿ, ಈ ಮುಂದೆ ಕೂತ್ಕೊಂಡು ಇದುವರೆಗೂ 8 ಜನ ಮಾತನಾಡಿದರು. ಅವರಿಗೆ ಒಂದು ಗುರಿ ಇತ್ತು. ನೀವು ಬೆಳಿಗ್ಗೆಯಿಂದಲೂ ಮಾತನಾಡ್ತಿದ್ದೀರ, ನಿಮಗೆ ಗುರಿನೇ ಇಲ್ಲ. ಇವರು ಗುರಿ ಇಟ್ಟುಕೊಂಡು ಮಾತನಾಡಿದಂಥವರು ಅಸ್ಮಿತೆಯಿಂದ ಮಾತನಾಡಿದರು, ಅಸ್ಮಿತೆಯನ್ನು ಕುರಿತಾಗಿ ಮಾತನಾಡಿದರು. ಕುವೆಂಪು ಅವರ ಅಸ್ಮಿತೆ ಏನಪ್ಪಾ ಅಂತ ಹೇಳಿದರೆ, ಮಹಾಕಾವ್ಯದ ಕಾಲ ಮುಗಿದೇ ಹೋಯಿತು ಅನ್ನುವಂತಹ ದಿನಗಳಲ್ಲಿ ಮಹಾಕಾವ್ಯವನ್ನು ಬರೆದಂತಹ ಕುವೆಂಪು, ಅದು ಅವರ ಅಸ್ಮಿತೆ. ನಮ್ಮಲ್ಲಿ ಆಗಿ ಹೋದಂತಹ ಡಾಕ್ಟರ್ ರಾಜ್ಕುಮಾರ್ ಕನ್ನಡವನ್ನು ಕನ್ನಡ ಪಂಡಿತರಿಗಿಂತಲೂ ಸ್ಪಷ್ಟವಾಗಿ ಕನ್ನಡವನ್ನು ಉಚ್ಚಾರಣೆ ಮಾಡಿದಂತಹ ಡಾಕ್ಟರ್ ರಾಜ್ಕುಮಾರ್ ಕಲಿತಿದ್ದು 4ನೇ ವರ್ಗ, 4ನೇ ತರಗತಿಯವರೆಗೂ. ಆದರೆ ಅವರ ಹಾಡುಗಳಲ್ಲಾಗಲಿ ಸಂಭಾಷಣೆಯಲ್ಲಾಗಲಿ ಅವರನ್ನು ಮೀರಿಸುವಂಥವರು ಮತ್ತೊಬ್ಬ ನಟ ಬರಲಿಲ್ಲ, ಮತ್ತೊಬ್ಬ ಉಪನ್ಯಾಸಕ ಬರಲಿಲ್ಲ ಅನ್ನುವಂಥದ್ದು ಒಂದು ಆಶ್ಚರ್ಯಕರ ಸಂಗತಿ. ನಾನು ಕುವೆಂಪು ಅವರನ್ನು ಹತ್ತಿರದಿಂದ ನೋಡಿಸಿದಂಥವನು, ಕುವೆಂಪು ಅವರನ್ನು ಮಾತನಾಡಿಸಿದಂಥವನು, ಅವರನ್ನು ಸಂದರ್ಶನ ಮಾಡಿದಂಥವನು. ತಪ್ಪು ತಿಳ್ಕೊಬೇಡಿ, ಇವರು ಯಾವ ಶತಮಾನದವ್ರು ಅಂತ ಕೇಳಬೇಡಿ. ನನಗೆ you are ಅನಂತಮೂರ್ತಿಯವರು ಮೇಷ್ಟ್ರಾಗಿದ್ದರು ನಾನು MA ಓದಬೇಕಾದ್ರೆ. ನಾನು ಕನ್ನಡ ಮೀಡಿಯಂನಲ್ಲಿ ಓದಿದಂಥವನು, ಆದರೆ ಇಂಗ್ಲೀಷ್ ಮೇಷ್ಟ್ರಾದೆ. ಅದಕ್ಕೆ ಕನ್ನಡದ ಅಸ್ಮಿತೆಯೇ ಕಾರಣ. ನಾನು 7ನೇ ತರಗತಿಗೆ ಕನ್ನಡ ಓದುವುದನ್ನು ನಿಲ್ಲಿಸಿ ಸಾಂಸ್ಕ್ರಿಟ್ ಓದಿದೆ. ಆದರೆ ಕನ್ನಡದಲ್ಲಿ 10 ಪುಸ್ತಕಗಳನ್ನು ಬರೆದೆ. ಅದು ನನ್ನ ಕನ್ನಡದ ಅಸ್ಮಿತೆ ಅನ್ನುವಂಥದ್ದು ನನ್ನ ಭಾವನೆ.
ನಿಮಗೂ ಅದರಿಂದ ಸಾಧ್ಯ ಇದೆ. ನಾನು ಹೊಗಳ್ಕೊಳ್ತಿಲ್ಲ. ನಾನು ಕಲಿತದ್ದು ಸಿದ್ಧಗಂಗೆಯ ಮಠದಲ್ಲಿ ಹೈಸ್ಕೂಲ್ ಓದಿದೆ, ಕನ್ನಡ ಮೀಡಿಯಂನಲ್ಲೇ ಓದಿದೆ, PUCನೂ ಕೂಡ ಅಲ್ಲೇ ಓದಿದೆ, ವಿಜ್ಞಾನವನ್ನು ಓದಿದೆ, BSc ಮಾಡಿದೆ. ಆದರೆ ನನಗೆ ಕನ್ನಡ ಅನ್ನುವಂಥದ್ದು ಸೆಳೆತ ಯಾವತ್ತೂ ಇತ್ತು. ಹಾಗಾಗಿನ ನೀವು ಏನಾದರೂ ಓದಿ, ಇಂಜಿನಿಯರನ್ನ ಆಗ್ರಿ, ಡಾಕ್ಟ್ರನ್ನ ಆಗ್ರಿ, ಇವತ್ತು ಕನ್ನಡದ ಬಹುತೇಕ ನಟರು, ಬಹುತೇಕ ಏನೋ ಕ್ರಿಕೆಟಿಗರು ಎಲ್ಲರೂ ಕೂಡ ವಿಜ್ಞಾನವನ್ನು ಓದಿದಂಥವ್ರೆ. SP Balasubrahmanya ಆದಿಯಾಗಿ ಅವರೆಲ್ಲರೂ ಕೂಡ ನಾವು ವಿಜ್ಞಾನದ ವಿದ್ಯಾರ್ಥಿಗಳಾಗಿದ್ದಂಥವ್ರು. ಆದರೆ ಭಾಷೆಯ ಮೇಲೆ ಅವರು ಅಷ್ಟೊಂದು ಚೆನ್ನಾಗಿರ್ತಕ್ಕಂಥ ಒಂದು ಹಿಡಿತವನ್ನು ಸಾಧಿಸ್ತಾ ಹೋದರು. ಭಾಷೆಯನ್ನು ಯಾರು ಚೆನ್ನಾಗಿ, ಅವರು ಯಾವ ಭಾಷೆಯನ್ನು ಮಾತಾಡಲಿ, ಆ ಭಾಷೆಯನ್ನು ಆಮೂಲಾಗ್ರವಾಗಿ ಯಾರು ಕಲಿತಾ ಹೋಗ್ತಾರೆ, ಅದನ್ನು ಪ್ರೆಸೆಂಟ್ ಮಾಡ್ತಾ ಹೋಗ್ತಾರೆ, ಅವರಿಗೆ ಅವರವರ ಭಾಷೆಯ ಅಸ್ಮಿತೆ ಅನ್ನುವಂಥದ್ದು ಖಂಡಿತ ಸಿಕ್ಕೇ ಸಿಗ್ತಾ ಹೋಗುತ್ತೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ನಮ್ಮ ಸ್ಪರ್ಧಿಗಳ ಪೈಕಿ ಒಬ್ಬರು ಹೇಳ್ತಾ ಇದ್ರು, ಕನ್ನಡವನ್ನು ಮಾತನಾಡುವ, ಕನ್ನಡವನ್ನು ಕಾಪಾಡುವ. ನಾವು ಕನ್ನಡ ಉಳಿಸಬೇಕು ಉಳಿಸಬೇಕು ಅನ್ನುವಂಥ ಬರೀ ಮಾತಿನಿಂದ ಕನ್ನಡ ಉಳಿಯೋಲ್ಲ, ಬಳಸಿದಾಗ ಮಾತ್ರ ಆ ಕನ್ನಡ ಉಳಿಯುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ, ಆಮೇಲೆ ಬೆಳಗ್ಗೆ ಗುರುಗಳು ಹೇಳ್ತಾ ಇದ್ರು, ಕನ್ನಡವನ್ನು ಇಡೀ ವಿಶ್ವಕ್ಕೆ ತಲುಪಿಸುವಂತಹ ಒಂದು ಮಹತ್ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಮಂಕುತಿಮ್ಮನ ಕಗ್ಗ ಹಾಗೆ ಸರ್ವಜ್ಞನ ವಚನಗಳನ್ನು ಕೂಡ ವಿಶ್ವ ವೇದಿಕೆಗೆ ಈ ಮಾಧ್ಯಮದ ಮೂಲಕ, ತಂತ್ರಾಂಶದ ಆ ಮಾಧ್ಯಮವನ್ನು ಬಳಸಿಕೊಂಡು ಹೇಗೆ ಕನ್ನಡದ ಅಸ್ಮಿತೆಯನ್ನು ಪ್ರಚುರಪಡಿಸ್ತಕ್ಕಂಥದ್ದು ಅಂತ. ಸಾಹಿತ್ಯ ಸಂಸ್ಕೃತಿ ಯಾವಾಗ ಬಲಿಷ್ಠ ಆಗುತ್ತೋ ಆಗ ಕನ್ನಡ ನಿಜಕ್ಕೂ ಕೂಡ ಬಲಿಷ್ಠ ಆಗುತ್ತೆ. ನಾವು ಬಳಸೋಣ, ಕನ್ನಡವನ್ನು ಚೆನ್ನಾಗಿ ಮಾತನಾಡುವ, ಆಗ ನಾವು ಕನ್ನಡ ಉಳಿಸಬೇಕು ಉಳಿಸಬೇಕು ಅನ್ನುವಂಥ ಆತಂಕ ಪಡುವಂಥ ಅಗತ್ಯ ಇಲ್ಲ. ನಮ್ಮ ಒಳಗೆ ಕನ್ನಡ ಇರಲೇಬೇಕು ಅನ್ನುವಂಥದ್ದು ನಾವು ತೀರ್ಮಾನ ಮಾಡಿದಾಗ ಕನ್ನಡ ಖಂಡಿತ ಉಳಿಯುತ್ತೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ನನಗೂ ನನ್ನ ಇಬ್ಬರು ಅಣ್ಣಂದಿರು ಈ ಮಠದಲ್ಲಿ ಓದಂಥವರು. ಒಬ್ಬ ಡಿಗ್ರಿ ಕಾಲೇಜಿನ ಪ್ರೊಫೆಸರ್ ಆಗಿ ರಿಟೈರ್ ಆದ, ಇನ್ನೊಬ್ಬ ಹೈಸ್ಕೂಲ್ ಹೆಡ್ ಮಾಸ್ಟರ್ ಆಗಿ ನಿವೃತ್ತಿಯಾಗಿದ್ದಾನೆ. ಈ ಮಠ ಯಾರು ಶ್ರದ್ಧೆಯಿಂದ ಓದಿದ್ದಾರೆ, ಓದ್ತಾರೆ, ಅವ್ರನ್ನ ಎಂದೂ ಕೂಡ ನಿರಾಶೆಗೊಳಿಸಿಲ್ಲ ಅನ್ನುವಂಥದ್ದು. ಏಕೆ ಅಂತೇಳಿದರೆ ಉತ್ತಮವಾದ ಶಿಕ್ಷಣವನ್ನು ಇಲ್ಲಿ ನೀಡಲಾಗುತ್ತೆ. ಜಾತ್ಯತೀತ ಮನೋಭಾವದಿಂದ ವಿದ್ಯಾರ್ಥಿಗಳನ್ನು ನಡೆಸ್ಕೊಳ್ಳಲಾಗುತ್ತೆ ಅನ್ನುವಂತಹ ಆ ಪ್ರೀತಿಯ ಮಾತನ್ನು ಕೂಡ ಹೇಳ್ತಾ, ನಾನು ನಿರೀಕ್ಷೆ ಮಾಡಿರಲಿಲ್ಲ.
ಈ ಸಭೆಯಲ್ಲಿ ನಾನು ಬಂದು ಮಾತನಾಡುವಂತಹ ಪ್ರಸಂಗ ಒಂದು ದಿವಸ ಉದ್ಭವಿಸುತ್ತೆ ಅಂತ, ಸಂಭವಿಸುತ್ತೆ ಅಂತಂದೇಳಿ ಬಹಳ ಖುಷಿಯಾಗಿದೆ. ವಿದ್ಯಾರ್ಥಿಗಳು ಚೆನ್ನಾಗಿ ವಿದ್ಯಾಭ್ಯಾಸವನ್ನು ಮಾಡಿ, ಇದು ಒಂದು ಕಡೆಯಲ್ಲಿ ಇರ್ತಕ್ಕಂಥ ನೋಡಿ, ಪ್ರೈಮರಿ ಶಾಲೆಯಿಂದ ಬಹುತೇಕ ನೀವು ಪದವಿ, ಸ್ನಾತಕೋತ್ತರ ಪದವಿವರೆಗೂ ಒಂದೇ ನೆಲದಲ್ಲಿ ಒಂದೇ ಕಡೆಯಲ್ಲಿ ಓದ್ತಕ್ಕಂಥ ಒಂದು ಸುವರ್ಣ ಅವಕಾಶವನ್ನು ಈ ಶ್ರೀಮಠ ಕಲ್ಪಿಸಿದೆ. ಇದನ್ನು ಸದ್ಬಳಕೆ ಮಾಡ್ಕೊಳ್ಳಿ, ನಿಮ್ಮ ಭವಿಷ್ಯವನ್ನು ಚೆನ್ನಾಗಿ ರೂಪಿಸ್ಕೊಳ್ಳಿ. ಜೊತೆಗೆ ಓದುವುದರ ಜೊತೆಗೆ ಕಲ್ಚರಲ್ ಆಕ್ಟಿವಿಟೀಸ್ನಲ್ಲೂ ಕೂಡ, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲೂ ಕೂಡ ನಿಮ್ಮ ತೊಡಗಿಸಿ, ಎಷ್ಟೋ ಜನರಿಗೆ ಹವ್ಯಾಸಗಳೇ ಬದುಕಿನಿಗೆ ದೊಡ್ಡದಾಗಿರ್ತಕ್ಕಂತಹ ಒಂದು ಏನೋ ನೆಲೆಯನ್ನು ದೊರಕಿಸಿದ್ದಾವೆ ಅನ್ನುವುದನ್ನು ಕೂಡ ಮರಿಬೇಡಿ. ಇವತ್ತಿನ ವಿಜ್ಞಾನವನ್ನು ಚೆನ್ನಾಗಿ ನೀವು ಸದ್ಬಳಕೆಯನ್ನು ಮಾಡ್ಕೊತಾನೆ ನಿಮ್ಮ ಭವಿಷ್ಯವನ್ನು ಚೆನ್ನಾಗಿ ರೂಪಿಸ್ಕೋಬೇಕು ಅಂತ ಹೇಳ್ತಾ, ಕಾಲ ಕೂಡ ಸಾಕಷ್ಟು ಸಮಯ ಆಗಿದೆ. ನನ್ನನ್ನು ಇಲ್ಲಿಗೆ ಕರೆಸಿ ಈ ಶ್ರೀಮಠದವರು ಈ ಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಪೂಜ್ಯ ಗುರುಗಳಿಗೂ ಹಾಗೂ ಆಡಳಿತ ಮಂಡಳಿಯ ಎಲ್ಲರಿಗೂ ಕೂಡ ನಮಸ್ಕರಿಸ್ತಾ.